Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇದು ಬಾರಿ ವಾಟ್ಸಪ್ ಕಾಲ್ ಆಗಿರ್ತದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಂದ್ರೆ ದೇವದೂತರುಗಳು ದೇವರಲ್ಲ. ಇವತ್ತಿನ ಸಂದೇಶ ಭಾಗ ಯಾವುದು? ದೇವದೂತರುಗಳು ದೇವರಲ್ಲ ಎಂದು ಕ್ರೈಸ್ತಿಯರಲ್ಲಿ ಇರುವಂಥ ತಪ್ಪಾದ ಕಲ್ಪನೆ ಏನಂದ್ರೆ, ಅನೇಕರು ದೇವದೂತರನ್ನ ದೇವರು ಎಂದು ತಿಳಿದುಕೊಂಡು ಆರಾಧನೆ ಮಾಡುವುದನ್ನ ಕಾಣ್ತೇವೆ. ದೇವರನ್ನ ಬಿಟ್ರೆ ಬೇರಿನ್ಯಾರೂ ಕೂಡ ದೇವರು ಅಲ್ಲ. ಯಾಕೆಂದ್ರೆ ಆತನೊಬ್ಬನೇ ಸರ್ವಸೃಷ್ಟಿಯ ಯಜಮಾನನು, ನನ್ನನ್ನ ನಿಮ್ಮನ್ನ ಸೃಷ್ಟಿ ಮಾಡಿದ ಆತನು, ನಾವು ನೋಡುವಂತ ಸಕಲವನ್ನ ಬರೀ ಬಾಯಿ ಮಾತಿನಿಂದ ಆತನು ಭೂಮಿ ಆಕಾಶ ಇಲ್ಲಿರುವಂತ ಪ್ರತಿಯೊಂದು ಸೃಷ್ಟಿ ಮಾಡಿ ನಮ್ಮನ್ನ ಆತನ ಸ್ವರೂಪದಲ್ಲಿ ಉಂಟು ಮಾಡಿದಂತ ದೇವರು ನಮ್ಮ ದೇವರಾಗಿದ್ದಾರೆ. ಆತನು ಜೀವ ಸ್ವರೂಪನು, ಜೀವವುಳ್ಳ ದೇವರಾಗಿದ್ದಾನೆ. ಆಗಿರುವಾಗ ಅನೇಕರು ಏನ್ ಮಾಡ್ತಾರೆ ಅಂದ್ರೆ, ಯೇಸುಸ್ವಾಮಿ ಮರಿಯಳಲ್ಲಿ ಜನಿಸಿದ್ದಾರೆ, ಅದಕ್ಕೋಸ್ಕರ ಮರಿಯಳು ಕೂಡ ಆರಾಧನೆಯನ್ನ ಹೊಂದಲಿಕ್ಕೆ ಅಥವಾ ಪ್ರಾರ್ಥನೆಯನ್ನ ಸಲ್ಲಿಸ್ಲಿಕ್ಕೆ ಆಕೆ ಯೋಗ್ಯಳಂತ ಅನೇಕರಿಂದ ಏನ್ ಮಾಡ್ತಾರೆ, ಹೀಗೆ ತಪ್ಪಾದ ಬೋಧನೆಗಳನ್ನ ಮಾಡ್ತಾ ತಪ್ಪಾದ ಕಲ್ಪನೆಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ತಮ್ಮ ಜೀವಿತವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ನಮಗೆ ಸತ್ಯವೇದ ಏನಂತ ಹೇಳ್ತದೆ, ನಮ್ಗೆ ಅದನ್ನ ಇಂಪಾರ್ಟೆಂಟ್ ಆಗ್ತದೆ. ಮನುಷ್ಯ ಹೇಳೋದು, ಮನುಷ್ಯನ ಆಚರಣೆ, ಮನುಷ್ಯ ಪ್ರಾರಂಭಿಸಿರುವುದು ನಮಗೆ ಬೇಡ. ನಾವು ಹೋದ ವಾರ ನಾವು ಧ್ಯಾನಿಸಿದ್ವಿ ಕಳ್ಳ ಬೋಧನೆ, ಸುಳ್ಳು ಬೋಧನೆಯ ಕುರಿತಾಗಿ. ಅದರಲ್ಲಿ ಅನೇಕರು ಯಾವ ರೀತಿಯೆಲ್ಲ ಬೋಧನೆಗಳನ್ನ ಹೇಳ್ತಾರೆ ಅಂತ ನಾವು ಧ್ಯಾನಿಸಿದ್ವಿ. ನಮಗೆ ಮನುಷ್ಯ ಏನು ಹೇಳ್ತಾನೆ, ಮನುಷ್ಯ ಏನು ಸ್ಥಾಪನೆ ಮಾಡಿದಾನೆ ಅದು ನಮಗೆ ಇಂಪಾರ್ಟೆಂಟ್ ಅಲ್ಲ. ದೇವರು ಏನಂತ ಹೇಳ್ತಾರೆ, ದೇವ್ರ ವಾಕ್ಯ ಸತ್ಯವೇದ ನಮಗೆ ಏನಂದು ತಿಳಿಸ್ತದೋ ಅದನ್ನ ನಾವು ಅನುಸರಿಸುವವರಾಗಿರ್ಬೇಕು. ಅದನ್ನ ಅನುಸರಿಸಿದಾಗ ಮಾತ್ರವೇ ನಾವು ದೇವರ ಮಕ್ಕಳಾಗ್ಲಿಕ್ಕೆ ಸಾಧ್ಯವಾಗುವುದು. ಸೊ ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ಸಮಯವನ್ನು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತೆ ನಿಮ್ಮ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಅನೇಕರು ಈ ದಿನವನ್ನ ಕ್ಷಣವನ್ನು ಕಾಣದೆ ಹೋಗಿದ್ದಾರೆ. ಏಸಪ್ಪ, ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧ ಆತ್ಮನೇ, ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ಬದಲಾವಣೆ ಉಂಟು ಮಾಡ್ಬೇಕಾ ಕೇಳ್ಕೊಳ್ತೇವೆ. ದೇವರೇ, ನನ್ನ ಮರೆಮಾಚಿ ನೀನು ಪ್ರಕಟವಾಗು, ನನ್ನ ಸ್ವಂತ ಬುದ್ಧಿ ಜ್ಞಾನಗಳಲ್ಲಪ್ಪ. ಈ ವಿಡಿಯೋ ನೋಡುವಂತ ಸಹೋದರ ಸಹೋದರಿಯ ಆತ್ಮಿಕ ಕಣ್ಣನ ತೆರೆ, ಸತ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತ ಶಕ್ತಿನ ಅವ್ರಿಗೆ ಅನುಗ್ರಹಿಸಬೇಕಾಗಿ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್. ದೇವದೂತರು ದೇವರುಗಳಲ್ಲ, ಇದನ್ನ ನೀವು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ ಹೇಳುವ ಪ್ರಕಾರ, ಆದರೆ ದೇವದೂತರಲ್ಲಿ ಯಾವನ ವಿಷಯದಲ್ಲಾದರೂ ನಾನು ನಿನ್ನ ವಿರೋಧಿಗಳನ್ನು ನಿನಗೆ ಪಾದಪೀಠವಾಗಿ ಮಾಡುವ ತನಕ ನನ್ನ ಬಲಗಡೆಯಲ್ಲಿ ಕೂತಿಕೊಂಡಿರು ಎಂಬುದಾಗಿ ಎಂದಾದರೂ ಹೇಳಿದ್ದಾನೋ? ಇಲ್ಲಿ ನಾವು ವಾಕ್ಯದಲ್ಲಿ ಕಾಣ್ತೇವೆ, ಎಂದಾದರೂ ಹೇಳಿದ್ದಾನೋ, ಎಂದಾದರೂ ಹೇಳಿದ್ದಾನೋ? ಇಲ್ಲ, ಹೇಳಿಲ್ಲ, ಆ ರೀತಿಯಾಗಿ ಹೇಳಿಲ್ಲ ಅಂತ ಬರೆಯಲ್ಪಟ್ಟಿದೆ. ದೇವದೂತರಿಗೆ ಆ ಯಾವನ ವಿಷಯದಲ್ಲಾದರೂ ನಿನ್ನ ವಿರೋಧಿಗಳನ್ನ ನಿನ್ನ ಕಾಲ ಕೆಳಗೆ ಹಾಕ್ತೇನೆ ಅಂತ ಎಲ್ಲೂ ಕೂಡ ದೇವದೂತರಿಗೆ ಹೇಳಿಲ್ಲ. ಹಾಗೆ ನನ್ನ ಬಲಗಡೆಯಲ್ಲಿ ಕೂತುಕೊಂಡಿರು ಅಂತ ಕೂಡ ದೇವದೂತರಿಗೆ ಹೇಳಿಲ್ಲ. ಹಾಗೆ ಹೇಳಿರುವುದು ಯಾರಿಗೆ ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತನಿಗೆ ಮಾತ್ರ ಅದನ್ನ ಹೇಳಿರುವುದನ್ನ ಕಾಣ್ತೇವೆ. ನಾವು ದೇವರನ್ನ ಸಂಧಿಸುವುದು ದೇವದೂತರ ಮೂಲಕವಾಗಿ ಅಲ್ಲ, ಬದಲಾಗಿ ದೇವರ ಮಗನಾಗಿರುವಂತಹ ಯೇಸು ಕ್ರಿಸ್ತನ ಮೂಲಕವಾಗಿ ಪರಲೋಕದಲ್ಲಿನ ದೇವರೊಂದಿಗೆ ನಾವು ಆತನೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಬಹುದು. ಆತನಲ್ಲಿ ನಾವು ಪ್ರಾರ್ಥನೆ ಮಾಡ್ಬೋದು, ಆತನಲ್ಲಿ ನಾವೇನ್ ಮಾಡ್ಬೋದು, ಸಂಧಿಸಬಹುದಾಗಿದೆ. ಯಾಕೆ ಅಂದ್ರೆ ಯೇಸು ಸ್ವಾಮಿಯ ರಕ್ತ, ಯೇಸು ಸ್ವಾಮಿಯ ನಾಮದಿಂದ ಮಾತ್ರ ನೀವು ತಂದೆಯಾದ ದೇವರ ಬಳಿ ನೀವು ಹೋಗ್ಲಿಕ್ಕೆ ಸಾಧ್ಯ. ಇಲ್ಲವಾದರೆ ನೀವು ಏನೇ ಮಾಡಿದ್ರೂ ಸಹ ನೀವು ಆತನ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾವ ದೂತರಿಂದ ಆಗಲಿ, ಯಾವ ಮರಿಯಳಿಂದ ಆಗಲಿ, ಅಥವಾ ಯಾವುದೇ ನೀವು ಪೂಜಿಸುವಂತ ಅನೇಕ ಕಾರ್ಯಗಳಿಂದ ಆಗಲಿ ಆಗೋದಿಲ್ಲ. ಯೇಸು ಕ್ರಿಸ್ತನಿಂದ ಮಾತ್ರ ನೀವು ದೇವರ ಮುನ್ನ ಸಂಧಿಸಲು ಅಥವಾ ದೇವರನ್ನ ಪ್ರಾರ್ಥಿಸಲು ಸಾಧ್ಯವಾಗುವಂಥದ್ದಾಗಿದೆ. ಪರಲೋಕದಲ್ಲಿನ ದೇವರೊಂದಿಗೆ ಇದ್ದಂತಹ ಪ್ರಧಾನ ದೂತರನ್ನ ಕಾಣ್ತೇವೆ. ಆ ಪ್ರಧಾನ ದೂತರು ಏನೆಂದು ಯೋಚನೆ ಮಾಡ್ತಾರೆ ಅಂದ್ರೆ, ನಾನು ಯಾಕೆ ದೇವರ ಸಿಂಹಾಸನವನ್ನು ಆಕ್ರಮಿಸಬಾರದು ಎಂದು ದುರಾಲೋಚನೆ ಮಾಡಿ ಕೆಲ ದೇವದೂತರೊಂದಿಗೆ ದೇವರ ವಿರುದ್ಧವಾಗಿ ನಿಂತಂಥ ಪರಿಣಾಮವನ್ನ ನಾವು ಸತ್ಯವೇದದಲ್ಲಿ ಓದ್ತೇವೆ. ಅವರು ನಿಂತಂಥ ಪರಿಣಾಮವಾಗಿ ಅವನು ಅವನ ಸಹಚರರು ಭೂಮಿಗೆ ದೊಬ್ಬಲ್ಪಡುವುದನ್ನ ಕಾಣ್ತೇವೆ. ಆತನು ಬೇರೆ ಯಾರೂ ಅಲ್ಲ, ಲೂಸಿಫರನಾಗಿರ್ತಾನೆ. ಆ ಲೂಸಿಫರನ್ ಈಗ ಯಾರಾಗಿದ್ದಾನೆ ಅಂದ್ರೆ ಸೈತಾನನಾಗಿದ್ದಾನೆ. ಈ ಸೈತಾನನು ದೇವರ ಸಿಂಹಾಸನವನ್ನ ಆತನು ಆಕ್ರಮಿಸಬೇಕು, ನಾನು ದೇವರಾಗಬೇಕು, ನಾನು ಆತನಂತೆ ಆಗಬೇಕು ಎಂಬ ದುರಾಲೋಚನೆ ಯಾರಲ್ಲಿ ಹುಟ್ಟುತ್ತದೆ ಅಂದ್ರೆ ಲೂಸಿಫರನಲ್ಲಿ ಹುಟ್ಟುತ್ತದೆ. ಈ ಲೂಸಿಫರನ್ ಯಾರಾಗಿದ್ದಾನೆ ಅಂದ್ರೆ ಒಬ್ಬ ದೇವದೂತನಾಗಿದ್ದಾನು. ಆತನು ಪ್ರಧಾನ ದೇವದೂತನು. ಎಲ್ಲ ಆರಾಧನೆಗಳಿಗೆ ಏನಾಗಿರ್ತಾನೆ, ಆತನು ಲೀಡರ್ ಆಗಿರ್ತಾನೆ. ನಾವು ದೇವದೂತರ ಕುರಿತಾಗಿ ಯಾವ ಯಾವ ರೀತಿಯಾದ ದೇವದೂತರಿದ್ದಾರೆ, ಕೆರೂಬಿಯರು ಏನ್ ಮಾಡ್ತಾರೆ, ಸೆರಾಫಿಯರು ಏನ್ ಮಾಡ್ತಾರೆ, ಹಾಗೆ ಗಬ್ರಿಯೇಲನ ಕುರಿತಾಗಿ, ಮೀಕಾಯಲನ ಕುರಿತಾಗಿ ಆಲ್ರೆಡಿ ನಮ್ಮ ಚಾನೆಲ್ನಲ್ಲಿ ಅದರ ಕುರಿತಾದಂತಹ ವಿಡಿಯೋ ಇದೆ, ನೀವು ಹೋಗಿ ನೋಡಬಹುದಾಗಿದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರ್ತದೆ. ಹಾಗೆ ಚಾನಲ್ ಅಲ್ಲಿ ನೀವು ಹೋಗಿ ಚೆಕ್ ಮಾಡುವಾಗ ದೇವದೂತರು ಯಾರು, ಲೂಸಿಫರನ್ ಹೇಗೆ ಸೈತಾನನಾದ, ಹಾಗೆ ಹೇಗೆ ಗಬ್ರಿಯೇಲನ ಕೆಲಸ ಏನು, ಮೀಕಾಯಲನ ಕೆಲಸವೇನು, ಈ ವಿಷಯಗಳನ್ನ ನೀವು ಅಲ್ಲಿ ನೋಡಬಹುದಾಗಿದೆ. ಪ್ರಧಾನ ದೂತನಾದಂಥ ಲೂಸಿಫರನು ದೇವರ ಆ ಸ್ಥಾನವನ್ನ ಏನು ಮಾಡ್ತಾನೆ, ಆಶಿಸ್ತಾನೆ. ಆದ ಕಾರಣವೇ ಅವನೇನಾಗ್ತಾನೆ ಅಂದ್ರೆ ಪರಲೋಕದಿಂದ ದೊಬ್ಬಲ್ಪಡ್ತಾನೆ. ಅವನ ಜೊತೆಗೆ ಯಾರು ಸಪೋರ್ಟ್ ಆಗಿ ನಿಂತಿದ್ರಲ್ಲ, ಅವನ ಸಂಗಡ ಇದ್ರಲ್ಲ, ಅವರೂ ಕೂಡ ಭೂಮಿಗೆ ದಬ್ಬಲ್ಪಡುವುದನ್ನ ನಾವು ಕಾಣ್ತೇವೆ. ಅವರು ಇನ್ನೂ ಆ ಹೋರಾಟವನ್ನ ಬಿಟ್ಟಿಲ್ಲ. ನಾವು ಕಾಣ್ತೇವೆ, ಈ ಒಂದು ಭೂಮಿ ಮೇಲೆ ಇಷ್ಟು ಪಾಪ, ಇಷ್ಟು ಮೋಸ, ವಂಚನೆ, ಅನ್ಯಾಯ ಯಾಕೆ ನಡೀತಾ ಇದೆ ಅಂದ್ರೆ, ಸೈತಾನನು ತನ್ನ ರಾಜ್ಯವನ್ನ ಕಟ್ಟಿಕೊಳ್ಳಬೇಕು, ತನ್ನ ರಾಜ್ಯದಲ್ಲಿ ನಾನು ದೇವರಾಗಿ ಇರಬೇಕು ಎಂದು ಇಂದಿಗೂ ಸಹ ಮನುಷ್ಯರನ್ನ ಮೋಸಪಡಿಸಿ, ಮನುಷ್ಯರನ್ನ ವಂಚನೆಗೊಳಿಸಿ, ಮನುಷ್ಯರ ಆತ್ಮಿಕ ಕಣ್ಣುಗಳನ್ನ ಮಂಕು ಮಾಡಿ ಇಂದು ಅನೇಕರನ್ನ ಮೋಸಗೊಳಿಸ್ತಾ ಇದ್ದಾನೆ. ಹಾಗೂ ಅನೇಕ ವಿಧವಾದಂತಹ ದುರ್ಬೋಧನೆಗಳನ್ನ, ಕಳ್ಳ ಪ್ರವಾದಿಗಳನ್ನ, ಸುಳ್ಳು ಪ್ರವಾದಿಗಳನ್ನ, ವಂಚಿಸುವಂತ ಆತ್ಮಗಳನ್ನ, ದೆವ್ವದ ನುಡಿಗಳನ್ನ ಹೇಳುತ್ತಾ ಇಂದು ಜನರನ್ನ ಮೋಸಗೊಳಿಸ್ತಾ ಇದ್ದಾರೆ. ಕ್ರೈಸ್ತರನ್ನ ನಂಬಿರುವಂತಹ ಅನೇಕ ವಿಶ್ವಾಸಿಗಳನ್ನು ಸಹ ಇಂದು ಮೋಸಗೊಳಿಸುವಂತಹ ಎಷ್ಟೋ ಜನರಿಂದಿದ್ದಾರೆ. ಮೊನ್ನೆ ನಾವು ಒಂದು ವಿಡಿಯೋ ಮಾಡಿದ್ವಿ, ಆ ಯಾವುದಂದ್ರೆ ಕಳ್ಳ ಬೋಧನೆ ಹಾಗೂ ತಪ್ಪಾದ ಬೋಧನೆ, ಸೈತಾನನ ಹೇಗೆ ವಂಚಿಸ್ತಾನೆ ಅಂತ. ಅದರನ್ನ ನೋಡಿ ಒಬ್ಬ ಸಹೋದರಿ ನಮಗೆ ಕರೆ ಮಾಡಿದ್ರು. ಅವರನ್ನ ತಪ್ಪಾದ ಒಂದು ಬೋಧನೆಗೆ ಕೆಲವೊಂದು ಪಂಗಡದವರು ಬಂದು ಅವರನ್ನ ತುಂಬಾ ಹಿಂಸೆ ಪಡಿಸಿ, ನೀವು ಇಲ್ಲಿಗೆ ಬರಲೇಬೇಕು, ನೀವು ಈ ಕಾರ್ಯವನ್ನ ಮಾಡಲೇಬೇಕು, ನಿಮಗೆ ದೇವರ ಹೆಸರನ್ನ ನಾವು ಕಲಿಸಿಕೊಡ್ತೇವೆ, ನೀವು ದೇವರನ್ನ ಹೆಸರನ್ನ ಕಲಿತುಕೊಳ್ಳದಿದ್ರೆ ಪರಲೋಕಕ್ಕೆ ಹೋಗುವುದಿಲ್ಲ, ಹೀಗೆ ಅನೇಕ ತಪ್ಪಾದ ಬೋಧನೆಗಳನ್ನ ಹೇಳಿ ಕುಟುಂಬದಲ್ಲಿ ಅವರ ಕುಟುಂಬದಲ್ಲಿ ಏನ್ ಮಾಡ್ತಾ ಇದ್ರು, ಅವರನ್ನ ಮೋಸಗೊಳಿಸ್ತಾ ಇದ್ರು. ಆದ್ರೆ ದೇವರ ಕೃಪೆಯಿಂದ ಆ ವಿಡಿಯೋ ನೋಡಿ ಸಹೋದರಿ ನಮಗೆ ಕರೆ ಮಾಡಿ ಕೇಳುವಾಗ, ದೇವರ ಆಲೋಚನೆಯನ್ನ ನಾವು ದೇವರ ವಾಕ್ಯದ ಮೂಲಕವಾಗಿ ತಿಳಿಸುವಾಗ ಆ ಸಹೋದರಿ ನಿಜವಾದ ಬೋಧನೆ ಏನು, ನಿಜವಾದ ದೇವರ ವಾಕ್ಯ ಏನು ಎಂದು ಅರ್ಥವಾಯಿತು. ಪ್ರೀತಿಯ ಸಹೋದರ ಸಹೋದರಿ, ಇದು ಕಡೆಯ ದಿವಸ ಆಗಿದೆ. ನಿಮ್ಮನ್ನು ಮೋಸಗೊಳಿಸುವ ಅನೇಕ ಕಾರ್ಯಗಳು ಉಂಟಾಗ್ತದೆ. ಅನೇಕ ಆ್ಯಪ್ಗಳ ಮೂಲಕವಾಗಿ ಆಗಿರ್ಬೋದು, ಅನೇಕ ವಿಧವಾದಂತಹ ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಿ ದುಡ್ಡನ್ನ ಕಳೆದುಕೊಳ್ಳುವಂಥದ್ದು, ಹಾಗೆ ಬೇಡವಾದ ವ್ಯಕ್ತಿಗಳು ಪರಿಚಯ ಆಗುವಂಥದ್ದು, ಈ ಕಾರ್ಯಗಳೆಲ್ಲ ನಡೆಯುತ್ತದೆ. ಆದ ಕಾರಣ ನಾವು ಎಚ್ಚರವಾಗಿರ್ಬೇಕು, ದೇವರ ವಾಕ್ಯ ತಿಳ್ಕೊಳ್ಬೇಕು. ದೇವದೂತರುಗಳು ದೇವರಲ್ಲ. ಇವರು ಯಾರಾಗಿದ್ದಾರೆ ಅಂದ್ರೆ, ದೇವದೂತರುಗಳು ದೇವರನ್ನ ಆರಾಧಿಸ್ತಾರೆ, ಅವರ ಕೆಲಸ ಯಾವಾಗ್ಲೂ ಆರಾಧನೆ ಮಾಡುವಂತದ್ದಾಗಿದೆ. ಹಾಗೆ ಅವರಿಗೂ ಕೂಡ ಅನೇಕ ಜವಾಬ್ದಾರಿಗಳನ್ನ, ಅನೇಕ ಕೆಲಸಗಳನ್ನ ಕೊಡಲ್ಪಟ್ಟಿದೆ. ಆ ವಿಡಿಯೋನ ನಾವು ಸಪ್ರೇಟ್ ಆಗಿ ಮಾಡಿದ್ದೇವೆ, ನೀವು ನೋಡಬಹುದಾಗಿದೆ. ಮೀಕಾಯಲನ್ ಏನ್ ಮಾಡ್ತಾನೆ, ಗಬ್ರಿಯೇಲನ್ ಏನ್ ಮಾಡ್ತಾನೆ, ನಾವು ಹೊಸ ಒಡಂಬಡಿಕೆಯಲ್ಲಿ ಕಾಣ್ತೇವೆ. ಗಬ್ರಿಯೇಲನು ಬಂದು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಸಂದೇಶವನ್ನ ಹೇಳ್ತಾ ಇದ್ದಾನೆ ಮರಿಯಳಿಗೆ, ಎಲಿಜಬೆತ್ತಳಿಗೆ ಸಂದೇಶ ಹೇಳ್ತಾ ಇದ್ದಾನೆ, ನಿಮಗೊಂದು ಮಗು ಹುಡ್ತದೆ, ಆತನು ಲೋಕರಕ್ಷಕನಾಗಿದ್ದಾನೆ. ಹಾಗೆ ಎಲಿಜಬೆತ್ತಳಿಗೂ ಕೂಡ ಹೇಳುವುದನ್ನ ನಾವು ಕಾಣ್ತೇವೆ. ಮೀಕಾಯೇಲನು ದಾನಿಯೇಲನ ಪುಸ್ತಕದಲ್ಲಿ ಆ ಒಂದು ಉತ್ತರವನ್ನ ತಂದಿದ್ದಂತಹ ಆ ದೇವದೂತನಿಗೆ ಏನ್ ಮಾಡ್ತಾನೆ, ಸೈತಾನನು ತಡೆ ಹಿಡಿದಿರ್ತಾನೆ. ಆದ್ರೆ ಮೀಕಾಯೇಲನು ಹೋಗಿ ಯುದ್ಧವನ್ನ ಮಾಡಿ ಏನು ಮಾಡ್ತಾನೆ, ಹೋರಾಡಿ ಆ ಒಂದು ದೇವದೂತರನ್ನ ಬಿಡುಗಡೆ ಮಾಡ್ತಾನೆ. ಹಾಗೆ ನಾವು ಇನ್ನೊಂದು ಕಡೆ ವಾಕ್ಯದಲ್ಲಿ ಕಾಣ್ತೇವೆ, ಸೈತಾನನು ಮೋಶೆಯ ಮರಣವನ್ನ ಹೊಂದಿದ ಅಲ್ಲಿಯೂ ಕೂಡ ಮೀಕಾಯೇಲನು ಹೋರಾಡುವುದನ್ನ, ಯುದ್ಧ ಮಾಡುವುದನ್ನ ಕಾಣ್ತೇವೆ. ಹೀಗೆ ದೇವದೂತರು ಅವರಿಗೆ ಆದಂತ ಕೆಲವೊಂದು ಜವಾಬ್ದಾರಿಗಳು, ಕೆಲವೊಂದು ಕೆಲಸಗಳು ಕೊಡಲ್ಪಟ್ಟಿದೆ. ಆದರೆ ದೇವದೂತರು ಯಾವಾಗಲೂ ದೇವರನ್ನ ಆರಾಧಿಸುವವರಾಗಿದ್ದಾರೆ. ದೇವದೂತರುಗಳು ದೇವರ ಮಕ್ಕಳಲ್ಲ, ದೇವರ ಸೃಷ್ಟಿಗಳಾಗಿದೆ. ದೇವರ ಮಕ್ಕಳುಗಳು ನಾವಾಗಿದ್ದೇವೆ. ದೇವದೂತರು ದೇವರ ಸ್ವರೂಪದಲ್ಲಿ ಇಲ್ಲ. ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ ದೇವದೂತರು ಹೇಗೆ ಇದ್ದಾರೆ. ನಾವು ಯೆಶಾಯನ ಪ್ರವಾದನೆ ಗ್ರಂಥ ಆರನೇ ಅಧ್ಯಾಯದಲ್ಲಿ ಕಾಣ್ತೇವೆ, ಪ್ರಕಟಣೆಗಳಲ್ಲಿ ಕಾಣ್ತೇವೆ, ಹಾಗೆ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥದಲ್ಲಿ ಕಾಣ್ತೇವೆ. ದೇವದೂತರು ಹೇಗಿದ್ದಾರೆ ಎಂದು ಪ್ರವಾದಿಗಳು ವಿವರಿಸಿರುವುದನ್ನ, ಹಾಗೆ ಯೋಹಾನನು ಕೂಡ ವಿವರಿಸಿರುವುದನ್ನ ನಾವು ಕಾಣ್ತೇವೆ. ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಂದ್ರೆ ಚೆನ್ನಾಗಿ ವಾಕ್ಯ ಓದ್ಬೇಕು. ನಿಮಗೆ ನನಗೆ ವಾಕ್ಯ ಓದ್ಲಿಕ್ಕೆ ಓದಿದ್ರು ಅರ್ಥ ಆಗೋದಿಲ್ಲ, ಇನ್ಫಾರ್ಮೇಶನ್ ನನಗೆ ಗ್ಯಾದರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಆ ವಿಡಿಯೋನ ನೋಡ್ಬೋದು. ಅಲ್ಲಿ ವಾಕ್ಯ ಇರ್ತದೆ, ಆ ವಾಕ್ಯವನ್ನ ತೆರೆದು ನೀವು ಓದುವಾಗ ನಿಮ್ಗೆ ಅರ್ಥ ಆಗ್ತದೆ. ಆದರೆ ಈ ದೇವದೂತರುಗಳು ದೇವರು ಸೃಷ್ಟಿ ಮಾಡಿರುವಂಥದ್ದು ಏನಕ್ಕೆ ಅಂದ್ರೆ ಆರಾಧನೆ ಮಾಡ್ಲಿಕ್ಕೆ ಅವರಿಗೆ ಆದಂತ ಕೆಲಸಗಳಿದೆ. ಆದ್ರೆ ಇಲ್ಲಿ ಸೈತಾನನು, ಲೂಸಿಫೆರನ್ ನೆನೆಸಿಕೊಂಡಂತಹ ಈ ಸೈತಾನನು ಏನ್ ಮಾಡ್ತಾನೆ ಅಂದ್ರೆ ದೇವರ ಆ ಆಸನ ಬೇಕು ಎಂದು ಪ್ರಯತ್ನ ಮಾಡ್ತಾನೆ. ಆ ಆಸನ ಬೇಕು ಎಂದು ಪ್ರಯತ್ನ ಮಾಡುತ್ತಾ ಅದನ್ನ ಆಶಿಸಿದಾಗ ಅವನು ದೊಬ್ಬಲ್ಪಡ್ತಾನೆ. ಅದನ್ನ ನಾವು ಎಲ್ಲಿ ಕಾಣ್ತೇವೆ ಅಂದ್ರೆ ಹೆಜಕೇಲನ ಪ್ರವಾದನೆಯ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯವನ್ನ ಓದುವಾಗ ನಿಮ್ಗೆ ಅಲ್ಲ ಅರ್ಥ ಆಗ್ತದೆ, ಆತನು ಹೇಗೆ ಇದ್ದನು, ಆತನು ಹೇಗೆ ಮಾಡಲ್ಪಟ್ಟಿದ್ದನು, ಆತನ ವೈಭವ ಎಷ್ಟಿತ್ತು. ಆದರೆ ತೂರಿನ ಪ್ರಭುವಿನ ಅಹಂಕಾರವನ್ನ ಖಂಡಿಸಿ ಏನ್ ಮಾಡ್ತಾರೆ, ಅವನು ಮೇಲಿಂದ ಕೆಳಗೆ ದೊಬ್ಬಲ್ಪಡುವುದನ್ನ ಕಾಣ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿಗೂ ಕೂಡ ಆತನು ಆ ಹೋರಾಟವನ್ನ ಮಾಡ್ತಾನೆ ಇದ್ದಾನೆ. ಅನೇ ಅನೇಕ ಜನರನ್ನ ತನ್ನ ಕಡೆಗೆ ಸೆಳೆದುಕೊಂಡು ದೊಡ್ಡ ಸೈನ್ಯವನ್ನ ಆತನ ಏನ್ ಮಾಡ್ತಾ ಇದ್ದಾನೆ, ಕಟ್ಟುತ್ತಾ ಇದ್ದಾನೆ. ಒಂದು ದಿವಸ ಆ ಜ್ಞಾನವನ್ನ ನಾನು ಗ್ರಹಣ ಮಾಡುತ್ತೇನೆ ಎಂಬ ಆ ತಪ್ಪು ವಿಶ್ವಾಸದಿಂದ ಆತನ ಏನ್ ಮಾಡ್ತಾ ಇದ್ದಾನೆ, ಇನ್ನೂ ಪ್ರಯತ್ನವನ್ನ ಮುಂದುವರಿಸ್ತಾ ಇದ್ದಾನೆ. ಈ ಆಲೋಚನೆಯನ್ನ, ಈ ಮುಂದಾಲೋಚನೆಯನ್ನ ದೇವರು ತಿಳಿದುಕೊಂಡಾತನಾಗಿದ್ದನು. ಆದ ಕಾರಣವೇ ತನ್ನ ಮಗನಾದ ಯೇಸು ಕ್ರಿಸ್ತನ ಮೂಲಕವಾಗಿ ಶಿಲುಬೆಯಲ್ಲಿ ಆತನ ತಲೆಯನ್ನ ಜಜ್ಜುವುದನ್ನ ನಾವು ಕಾಣ್ತೇವೆ. ಆದಾಮನು ಮತ್ತು ಅವಳು ಏದೇನ್ ತೋಟದಲ್ಲಿ ಪಾಪ ಮಾಡುವಾಗ ಎಲ್ಲರಿಗೂ ಕೂಡ ಶಾಪ ಬರ್ತದೆ. ಆ ಸಮಯದಲ್ಲಿ ದೇವರು ಸರ್ಪಕ್ಕೆ ಹೇಳುವ ವಿಷಯ ಏನಂದ್ರೆ, ಈ ಸ್ತ್ರೀಯ ಸಂತಾನದಿಂದ ನಿನ್ನ ತಲೆ ಜಜ್ಜಲ್ಪಡುವುದು. ಅದೇ ರೀತಿಯಾಗಿ ಯೇಸುಕ್ರಿಸ್ತನ ಶಿಲುಬೆಯ ಮರಣದ ಮೂಲಕವಾಗಿ ಯೇಸು ಸ್ವಾಮಿಯು ಸೈತಾನನ ತಲೆಯನ್ನು ಜಜ್ಜಿದ್ದಾನೆ ಹಾಗೂ ಆತನ ಮೇಲೆ ಶಾಶ್ವತವಾದ ಜಯವನ್ನ ಸಾಧಿಸಿದ್ದಾನೆ. ದೊಬ್ಬಲ್ಪಟ್ಟಂತಹ ದೇವದೂತನು ಈಗ ಸೈತಾನನೆಂದು ಕರೆಯಲ್ಪಡುವ ಆತನಾಗಿದ್ದಾನೆ. ಇದನ್ನ ಒಪ್ಪಿಕೊಳ್ಳದೆ ವ್ಯರ್ಥ ಪ್ರಯತ್ನವನ್ನ ಆತನು ಇನ್ನೂ ಮಾಡ್ತಾ ಇದ್ದಾನೆ. ಲೋಕದ ಜನರು ಯೇಸುವನ್ನ ಕೂಡ ಒಬ್ಬ ದೇವದೂತನೆಂದು ತಿಳಿದುಕೊಂಡು ಆತನನ್ನ ಅಸಡ್ಡೆ ಮಾಡಬಾರದೆಂದು ಆತನನ್ನ ದೇವದೂತರಿಗಿಂತ ಮಿಗಿಲಾಗಿದ್ದಾನೆಂಬುದನ್ನ ತೋರಿಸಲು ದೇವರು ತನ್ನ ಬಲಗಡೆಯಲ್ಲಿ ಕೂರಿಸಿಕೊಂಡಿರುವುದನ್ನ ಕಾಣ್ತೇವೆ. ಪರಲೋಕದಲ್ಲಿ ದೇವದೂತರಾದರೋ ಆತನ ಪವಿತ್ರ ಸ್ಥಾನವನ್ನ ನೆಲಕ್ಕೆ ಸೋಕದಂತೆ ಏನ್ ಮಾಡ್ತಾರೆ, ಗಾಳಿಯಲ್ಲಿ ಸತತವಾಗಿ ನಿಂತುಕೊಂಡವರಾಗಿ ದೇವರನ್ನ ಸ್ತುತಿಸ್ತಾ ಇರುವರು ಎಂದು ನಾವು ಪ್ರಕಟಣೆಗಳ ಗ್ರಂಥದಲ್ಲಿ ಕಾಣ್ತೇವೆ. ಈ ಪ್ರಕಟಣೆಗಳಲ್ಲಿ ನಮಗೆ ಸ್ಪಷ್ಟವಾಗಿ ತೋರಿಸಲ್ಪಡ್ತದೆ ಹೇಗೆ ದೇವದೂತರು ಪ್ರತಿದಿನ ಆರಾಧನೆ ಮಾಡ್ತಾ ಇರ್ತಾರೆ ಅಂದ್ರೆ ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನು. ಯೆಶಾಯನ ಪ್ರವಾದನೆ ಗ್ರಂಥದಲ್ಲೂ ಅಷ್ಟೇ, ನಮ್ಮ ದೇವರು ಪರಿಶುದ್ಧನು ಪರಿಶುದ್ಧನು ಎಂದು ದೇವದೂತರು ಆರಾಧನೆ ಮಾಡುವುದನ್ನ ಕಾಣ್ತೇವೆ. ಹೀಗಿರುವುದರಿಂದ ಲೋಕದ ಯಾವುದೇ ವಿಷಯವು ನಿಮ್ಮನ್ನು ದೇವರೊಂದಿಗೆ ಒಂದಾಗಲು ಸಹಾಯ ಮಾಡುವುದಿಲ್ಲ. ಅದು ನಿಮ್ಮನ್ನ ಅಧಿಕಾರವಾಗಿರ್ಬೋದು, ಹಣವಾಗಿರ್ಬೋದು, ಸಂಪತ್ತಾಗಿರ್ಬೋದು, ಪುಣ್ಯ ಕ್ರಿಯೆಗಳಾಗಿರ್ಬೋದು, ದಾನ ಧರ್ಮಗಳಾಗಿರ್ಬೋದು, ನೀವು ತುಂಬಾನೇ ಏನೇ ಕೆಲಸಗಳನ್ನ ಮಾಡುವವರಾಗಿರ್ಬೋದು, ಒಳ್ಳೆ ವಿಷಯಗಳನ್ನ ಮಾಡುವವರಾಗಿರ್ಬೋದು, ಆದರೂ ಕೂಡ ನಿಮ್ಮನ್ನು ಯಾವುದೂ ಕೂಡ ದೇವರೊಂದಿಗೆ ಒಂದಾಗಲು ಸಹಾಯ ಮಾಡಲಾರವು. ಯಾಕೆಂದ್ರೆ ಯೇಸು ಸ್ವಾಮಿ ಒಬ್ಬನೇ ಹೊಸ ಒಡಂಬಡಿಕೆಯ ಮಧ್ಯಸ್ಥನಾಗಿದ್ದಾನೆ. ಅನೇಕರು ಹೇಳ್ತಾರೆ, ನಾವು ಮರಿಯಳಿಗೆ ಪ್ರಾರ್ಥನೆ ಮಾಡಿದ್ರೆ ಆಕೆ ಒಂದು ಮೀಡಿಯೇಟರ್ ಆಗಿ ನಮಗೂ ದೇವರಿಗೂ ಆಕೆ ಏನ್ ಮಾಡ್ತಾಳೆ, ನಮಗೋಸ್ಕರ ದೇವರ ಬಳಿ ಪ್ರಾರ್ಥನೆಯನ್ನ ಮಾಡ್ತಾಳೆ ಅಂತ ಅನೇಕರು ಹೇಳುವುದನ್ನ ಕಾಣ್ತೇವೆ. ಆದರೆ ದೇವರ ವಾಕ್ಯ ನಮ್ಗೆ ಏನೆಂದು ತಿಳಿಸ್ತದೆ ಅಂದ್ರೆ, ನಮಗೋಸ್ಕರ ಯಾವಾಗಲೂ ವಿಜ್ಞಾಪನೆ ಮಾಡುವಾತನು ಯಾರಂದ್ರೆ ಅದು ಕರ್ತನಾದ ಯೇಸು ಕ್ರಿಸ್ತನು ಮಾತ್ರ ಆಗಿದ್ದಾನೆ. ನಮಗೋಸ್ಕರ ಯಾವಾಗಲೂ ವಿಜ್ಞಾಪನೆಗಳನ್ನ ಮಾಡಿ ನಮಗೋಸ್ಕರ ಬೀಡಾರಗಳನ್ನು ಆತನು ಸಿದ್ಧ ಮಾಡುವಾತನಾಗಿದ್ದಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನೈದನೇ ವಚನ ಹೇಳುವ ಪ್ರಕಾರವಾಗಿ, ಮತ್ತು ಈ ಕಾರಣದಿಂದ ಆತನು ಒಂದು ಹೊಸ ಒಡಂಬಡಿಕೆಯ ಮಧ್ಯಸ್ಥನಾಗಿದ್ದಾನೆ. ಮೊದಲನೆಯ ಒಡಂಬಡಿಕೆಯ ಕಾಲದಲ್ಲಿ ನಡೆದ ಅಕ್ರಮಗಳನ್ನು ಪರಿಹಾರಕ್ಕಾಗಿ ಆತನು ಮರಣವನ್ನು ಅನುಭವಿಸುವುದರಿಂದ ದೇವರಿಂದ ಕರೆಸಿಕೊಂಡವರು ವಾಗ್ದಾನವಾಗಿದ್ದ ನಿತ್ಯ ಬಾಧ್ಯತೆಯನ್ನು ಹೊಂದುವುದಕ್ಕೆ ಆತನ ಮೂಲಕವಾಗಿ ಮಾರ್ಗವಾಯಿತು. ಈಗ ನಾವು ನಿತ್ಯ ಜೀವವನ್ನ ಪಡೆದುಕೊಳ್ಬೇಕಂದ್ರೆ ಯಾರು ಮಾರ್ಗವಾಗಿದ್ದಾರೆ? ಯೇಸುಸ್ವಾಮಿ ಹೇಳ್ತಾರೆ, ನನ್ನ ಹೊರತು ನೀವು ತಂದೆ ಬಳಿಗೆ ಯಾರು ಇಂದಲೂ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನೇ ಮಾರ್ಗ, ಸತ್ಯ, ಜೀವವೂ ಆಗಿದ್ದೇನೆ. ನನ್ನ ಹೊರತಾಗಿ ಪರಲೋಕ ರಾಜ್ಯವನ್ನ ನನ್ನ ಬಿಟ್ಟು ನೀವು ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಯೇಸುಸ್ವಾಮಿ ಹೇಳುವುದನ್ನ ಕಾಣ್ತೇವೆ. ಹಾಗಿರುವಾಗ ನೀವು ಹೇಗೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗ್ಬೇಕು? ಅನೇಕರು ಹೇಳ್ತಾರೆ, ನನ್ನ ಜೀವಿತ ಬದಲಾಗಿಲ್ಲ, ನಾನು ತುಂಬಾ ಪ್ರಾರ್ಥನೆ ಮಾಡ್ತಿದ್ದೀನಿ. ಸರಿಯಾದ ರೀತಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಸರಿಯಾದ ರೀತಿ ದೇವರ ವಾಕ್ಯವನ್ನ ತಿಳಿದುಕೊಂಡಿದ್ದೀರಾ. ದೇವದೂತರುಗಳು ದೇವರಲ್ಲ, ಅದು ನಾನು ಹೇಳ್ತಾ ಇಲ್ಲ, ಸತ್ಯ ವೇದವೇ ಹೇಳ್ತಾ ಇರೋದು. ನಾನು ಸ್ವಂತ ಬುದ್ಧಿ ಅಲ್ಲ, ಅಥವಾ ನನ್ನ ಜ್ಞಾನ ಅಥವಾ ನನ್ನ ಇದು ವಚನಗಳಲ್ಲ ಇವುಗಳು. ನೀವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಸತ್ಯದಲ್ಲಿ ನಿಲ್ಲುವಾಗ ನಿಮಗೆ ಬಿಡುಗಡೆ ಆಗುವುದು. ಯಾಕೆಂದ್ರೆ ವಾಕ್ಯ ಹೇಳ್ತದೆ, ಸತ್ಯವನ್ನ ನಾವು ತಿಳಿದುಕೊಳ್ಳುವಾಗ, ಸತ್ಯದಲ್ಲಿ ನಾವು ನಡೆಯುವಾಗ ಸತ್ಯವೇ ನಮ್ಮನ್ನ ಬಿಡುಗಡೆ ಮಾಡ್ತದೆ. ಈ ಸತ್ಯವನ್ನ ಅನೇಕರು ಒಪ್ಪಿಕೊಳ್ಳದೆ ಈ ಸೈತಾನನ ವಂಚನೆಗೆ, ಸೈತಾನನ ಮೋಸಕ್ಕೆ, ಸೈತಾನನಿಂದ ಅವರ ಆತ್ಮಿಕ ಕಣ್ಣುಗಳು ಮುಚ್ಚಲ್ಪಟ್ಟವರಾಗಿ ಸತ್ಯವನ್ನ ತಿಳಿದುಕೊಳ್ಳದೆ ಸುಳ್ಳೇ ನಿಜವೆಂದು ನಂಬಿಕೊಂಡು ಅವರೂ ನಾಶವಾಗ್ತಾ ಬೇರೆಯವರನ್ನೂ ಕೂಡ ನಾಶ ಮಾಡ್ತಾ ಇದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಹೇಳ್ತದೆ, ಹೊಸ ಒಡಂಬಡಿಕೆಯ ಮಧ್ಯಸ್ಥನು ಯೇಸು ಸ್ವಾಮಿ ಮಾತ್ರ ಆಗಿದ್ದಾನೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಓದಿಕೊಳ್ಳುವಾಗ, ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ ಹೇಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತನಾಡುವ ಪ್ರೋಕ್ಷಣ ರಕ್ತದ ಬಳಿಗೆ ಬಂದಿದ್ದೀರಿ. ಹೊಸ ಒಡಂಬಡಿಕೆಯ ರಕ್ತ ಯಾವುದಾಗಿದೆ? ಅದು ಕ್ರಿಸ್ತನ ರಕ್ತವಾಗಿದೆ. ಈ ಈ ರಕ್ತದ ಬಳಿಗೆ ನೀವು ಬರುವಾಗ ಮಾತ್ರವೇ ನಿಮ್ಮಲ್ಲಿ ಬಿಡುಗಡೆ ಉಂಟಾಗುವುದು, ನಿಮ್ಮಲ್ಲಿ ಒಂದು ಸ್ವಸ್ಥತೆ ಉಂಟಾಗುವುದು, ನಿಮ್ಮ ಪಾಪಗಳು ಪರಿಹಾರವಾಗುವಂಥದ್ದು, ನಿಮ್ಮ ಕೆಟ್ಟ ಗುಣಗಳು, ನಿಮ್ಮ ಕೆಟ್ಟ ನಡತೆಗಳು, ನಿಮ್ಮ ಕೆಟ್ಟ ಜೀವಿತಗಳು ಸರಿ ಹೋಗಬೇಕೆಂದ್ರೆ ಅದು ನೀವು ಯಾರ ಬಳಿ ಬರಬೇಕು? ಹೊಸ ಒಡಂಬಡಿಕೆ ಮಧ್ಯಸ್ಥನಾಗಿರುವಂಥ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ನೀವು ಬರಬೇಕು. ಆತನೇ ನಮಗೇನ್ ಮಾಡುವ ಆತನಾಗಿದ್ದಾನೆ. ಇನ್ನು ಕೆಲವರು ಹೇಳ್ತಾರೆ, ನಮಗೋಸ್ಕರ ಮರಿಯಳು ವಿಜ್ಞಾಪನೆಯನ್ನ ಮಾಡ್ತಾಳೆ. ನಿಮಗೋಸ್ಕರ ಮರಿಯಳು ವಿಜ್ಞಾಪನೆಯನ್ನ ಮಾಡುವುದೇ ಇಲ್ಲ. ಯಾಕಂದ್ರೆ ಆಕೆ ಎಲ್ಲಿದ್ದಾಳೆ ಅಂದ್ರೆ ನಿದ್ರಾಲೋಕದಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ. ಅಂಥವ್ರು ಹೇಗೆ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ? ಮರಣವನ್ನ ಜಯಿಸಿದ, ಪಾತಾಳವನ್ನ ಗೆದ್ದಂತಹ ಮೃತ್ಯುಂಜಯನು, ಅಮರತ್ವ ಉಳ್ಳವನಾದ ಯೇಸು ಸ್ವಾಮಿಯ ಬಳಿ ನೀವು ಕೇಳ್ಕೊಳ್ಬೇಕು. ಯಾಕಂದ್ರೆ ನಮಗೋಸ್ಕರ ತಂದೆಯ ಬಳಿ ವಿಜ್ಞಾಪನೆಯನ್ನ ಮಾಡಿಕೊಳ್ಳುವವನು ಯಾರಾಗಿದ್ದಾನೆ ಅಂದ್ರೆ ಯೇಸು ಸ್ವಾಮಿ ಆಗಿದ್ದಾನೆ. ಯೇಸು ಸ್ವಾಮಿನ ನೀವು ಕೇಳಬೇಕು, ಯೇಸು ಸ್ವಾಮಿಯನ್ನ ನೀವು ಆರಾಧಿಸಬೇಕು. ಯಾಕೆಂದ್ರೆ ಯೇಸುವಿನ ನಾಮ ಇಂಪಾದ ನಾಮ, ಅದು ಪಾಪಿಗೆ ಇಂಪಾದ ನಾಮ, ರಕ್ಷಣೆ ನೀಡುವ ನಾಮ, ದೆವ್ವಗಳು ಓಡುವ ನಾಮ, ಭೂತ ಬಾಧಿತರು ಬಿಡುಗಡೆ ಹೊಂದುವ ನಾಮ, ರೋಗಿಯು ಸ್ವಸ್ಥತೆ ಹೊಂದುವ ನಾಮ ಯೇಸುವಿನ ನಾಮ, ಪಾಪಿಗಳು ಬಿಡುಗಡೆ ಹೊಂದುವ ನಾಮ, ಪಾಪಿಗಳು ಮಾನಸಾಂತರ ಹೊಂದುವ ನಾಮ ಅದು ಯೇಸುವಿನ ನಾಮ ಆಗಿದೆ, ಯೇಸುವಿನ ರಕ್ತ ಆಗಿದೆ. ಅದನ್ನ ಬಿಟ್ಟು ನೀವು ಯಾಕೆ ವ್ಯರ್ಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ? ಇವತ್ತು ನೀವು ಕೂಡ ಏನ್ ದೇವರ ಮಾರ್ಗವನ್ನ ಬಿಟ್ಟು, ದೇವರ ಉಪದೇಶವನ್ನ ಬಿಟ್ಟು, ದೇವರ ಆಜ್ಞೆಗಳನ್ನ ಬಿಟ್ಟು, ಸತ್ಯವೇದದಲ್ಲಿ ಬರೆದಿರುವುದನ್ನ ಬಿಟ್ಟು ನೀವು ಬೇರೆ ಪ್ರಯತ್ನಗಳನ್ನ ಮಾಡುವುದಾದ್ರೆ ನೀವು ಸಹ ಆ ಸೈತಾನನಂತೆ ವ್ಯರ್ಥ ಪ್ರಯತ್ನವನ್ನ ಮಾಡುವವರಾಗಿದ್ದೀರಾ. ಸೈತಾನನಿಗೂ ಗೊತ್ತಿದೆ ದೇವರೇ ಸತ್ಯ, ದೇವರೇ ನಿತ್ಯ, ಆತನು ಯುಗ ಯುಗಾಂತರಗಳಲ್ಲಿರುವ ಆತನು, ಆತನು ಭಯಂಕರನಾದಂಥವನು ಅಂತ ಸೈತಾನನಿಗೆ ನಮಗಿಂತ ಚೆನ್ನಾಗಿ ವಾಕ್ಯದಲ್ಲಿ ಏನೇನು ಬರೆದಿದೆ ಅದು ಗೊತ್ತಿದೆ. ಅದಾಗಿಯೂ ಸಹ ತನ್ನ ವ್ಯರ್ಥ ಪ್ರಯತ್ನವನ್ನ, ವ್ಯರ್ಥವಾದ ಪ್ರಯತ್ನಗಳನ್ನ ಇನ್ನೂ ಆತನು ಮಾಡ್ತಾನೆ ಇದ್ದಾನೆ. ಅದೇ ರೀತಿಯಾಗಿ ನೀವು ಇವತ್ತು ವಾಕ್ಯವನ್ನ ಕೇಳಿ ಸತ್ಯವನ್ನ ತಿಳಿದುಕೊಂಡು ಮತ್ತೆ ನಿಮ್ಮ ಜೀವಿತದಲ್ಲಿ ವ್ಯರ್ಥವಾದ ಪ್ರಯತ್ನ ಮಾಡುವುದಾದ್ರೆ ನಿಮಗೂ ಸೈತಾನನಿಗೂ ಯಾವ ವ್ಯತ್ಯಾಸ ಇಲ್ಲ. ಅವನಿಗೂ ಸತ್ಯ ಗೊತ್ತು, ನಿಮಗೂ ಸತ್ಯ ಗೊತ್ತು. ಆದರೂ ಕೂಡ ಆಡಂಬರಗಳನ್ನ, ಆಚರಣೆಗಳನ್ನ, ಪದ್ಧತಿಗಳನ್ನ ಹಾಗೂ ದೇವ್ರ ವಾಕ್ಯ ಹೇಳ್ತದೆ ನೇಮ ನಿಷ್ಠೆಗಳನ್ನ ನೀವು ಫಾಲೋ ಮಾಡಬಾರ್ದು ಎಂದು ಗಲಾತ್ಯದಲ್ಲಿ ನಾವು ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. ನೀವು ಕ್ರಿಸ್ತನನ್ನ ಮೆಚ್ಚಿಸ್ಬೇಕಂತ ಇದ್ದೀರೋ ಅಥವಾ ದೇವರನ್ನ ಮೆಚ್ಚಿಸ್ಬೇಕಂತ ಇದ್ದೀರೋ? ಕೆಲವರು ಕೌನ್ಸಿಲಿಂಗ್ ಬರ್ತಾರೆ, ನಾವು ದೇವ್ರ ವಾಕ್ಯದಲ್ಲಿ ಹೇಗಿದೆಯೋ ಹಾಗೆ ಮಾತ್ರ ಅವ್ರಿಗೆ ಹೇಳೋದು, ನಮ್ಮ ಸ್ವಂತದ್ದು ಯಾವುದು ನಾವು ಹೇಳಲ್ಲ. ದೇವ್ರ ವಾಕ್ಯದಲ್ಲಿ ಇದೆ, ವಿಗ್ರಹಗಳ ಪೂಜೆ ಮಾಡಬಾರ್ದು, ವಿಗ್ರಹಗಳಿಗೆ ನೀವು ಅಡ್ಡ ಬೀಳಬಾರ್ದು, ಈ ಕಾರ್ಯಗಳನ್ನ ನೀವು ಮಾಡಬಾರ್ದು ಎಂದು ವಾಕ್ಯವನ್ನ ತೋರಿಸಿ ಹೇಳುವಾಗ ಅವ್ರು ಆಗ ಸರಿ ಅಂತ ಹೇಳ್ತಾರೆ. ಮತ್ತೆ ಅವ್ರೇನ್ ಮಾಡ್ತಾರೆ, ಅದೇ ಕಾರ್ಯವನ್ನ ಮಾಡ್ತಾರೆ. ಸತ್ಯ ತಿಳ್ಕೊಳ್ತಾರೆ, ಆದ್ರೆ ಸತ್ಯದಲ್ಲಿ ಇವತ್ತು ಎಷ್ಟೋ ಜನ ನಿಲ್ಲುತ್ತಾ ಇಲ್ಲ. ನೀವು ಹಾಗೆ ಆಗಬೇಡಿ. ಇಸ್ರಾಯೇಲರಲ್ಲೂ ಈ ಬುದ್ಧಿ ಇತ್ತು, ಸತ್ಯ ತಿಳ್ಕೊಳ್ತಾ ಇದ್ರು, ದೇವರ ಅದ್ಭುತ ನೋಡ್ತಾ ಇದ್ರು, ದೇವರ ಎಲ್ಲ ಮಹತ್ ಕಾರ್ಯ ನೋಡ್ತಾ ಇದ್ರು, ಮತ್ತೆ ಅವರು ಮಾಡಿದ ತಪ್ಪನ್ನೇ ಮಾಡ್ತಾ ಇದ್ರು. ಇಂದು ನಾವು ಹಾಗಿರದೆ ನಾವು ಸತ್ಯವನ್ನ ತಿಳಿದುಕೊಂಡವರಾಗಿ, ದೇವರೇ ನೀನು ನನಗೆ ಸತ್ಯವನ್ನ ತಿಳಿಸಿದ್ಯಾ, ಈ ಸತ್ಯದಲ್ಲಿ ನನ್ನ ನಡೆಸು, ಈ ಸತ್ಯದಲ್ಲಿ ನಾನು ನೆಲೆಯಾಗಿ ನಿಲ್ಲಬೇಕೆಂದು ಪ್ರಾರ್ಥನೆ ಮಾಡಿ. ಹಾಗಾಗಿ ಇವತ್ತಿನಿಂದ ನೀವು ಯೋಚನೆ ಮಾಡಿ ದೇವರ ಕೈಗೆ ಒಪ್ಪಿಸಿಕೊಡಿರಿ. ಈ ವಾಕ್ಯಗಳು ನಿಮ್ಮ ಜೀವಿತವನ್ನ ಬದಲಾಯಿಸಲಿ, ಕಾರ್ಯ ಮಾಡಲಿ ಎಂದು ನಾವು ಪ್ರಾರ್ಥಿಸ್ತೇವೆ. ಸೈತಾನನಂತೆ ನೀವು ವ್ಯರ್ಥ ಪ್ರಯತ್ನವನ್ನ ಮಾಡದೆ ಯೇಸುವೇ ನಿಜವಾದ ಮಾರ್ಗ ಆಗಿದ್ದಾನೆ. ಆ ಮಾರ್ಗವಾಗಿರುವ ಯೇಸುವನ್ನ ನಂಬಿ ಆತನನ್ನ ಅನುಸರಿಸುವವರಾಗಿ, ಆತನ ವಾಕ್ಯಗಳಿಗೆ ವಿಧೇಯತೆ ತೋರಿಸುವವರಾಗಿ ದೇವರ ರಾಜ್ಯಕ್ಕೆ ಪ್ರವೇಶವನ್ನ ಪಡೆಯುವವರಾಗಿರಬೇಕು. ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಬೇಕು ಅಂದ್ರೆ ನೀವು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುವಾಗ ಮಾತ್ರವೇ ನಿಮಗೆ ಉತ್ತರ ಸಿಗುವಂಥದ್ದು. ಇಲ್ಲವಾದರೆ ನೀವು ಎಷ್ಟೇ ಚೆನ್ನಾಗಿ ಪ್ರಾರ್ಥನೆ ಮಾಡಿ, ಏನೇ ಮಾಡಿ, ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡುವುದಿಲ್ಲ. ಯೇಸುವಿನ ನಾಮದಲ್ಲೇ ನೀವು ಪ್ರಾರ್ಥನೆ ಮಾಡಬೇಕು. ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಮೂಲಕವಾಗಿ ನಾವು ಪ್ರಾರ್ಥಿಸುವವರಾಗಬೇಕು. ಯಾಕೆಂದ್ರೆ ವಾಕ್ಯ ಹೇಳ್ತದೆ, ನೀವು ನನ್ನ ನಾಮದಲ್ಲಿ, ನನ್ನ ಹೆಸರಿನಲ್ಲಿ ನೀವು ಏನೇ ಬೇಡಿಕೊಂಡ್ರು ಅದೇನಾಗ್ತದೆ ಅಂದ್ರೆ ನಿಮಗೆ ಲಭಿಸಲ್ಪಡ್ತದೆ ಅಂತ ವಾಕ್ಯ ಹೇಳುವುದನ್ನ ಕಾಣ್ತೇವೆ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೇಳುವ ಪ್ರಕಾರ, ಇದಲ್ಲದೆ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವೆನು, ಹೀಗೆ ಮಗನ ಮೂಲಕವಾಗಿ ತಂದೆಗೆ ಮಹಿಮೆ ಉಂಟಾಗುವುದು. ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ಯಾರ ಹೆಸರಲ್ಲಿ ಬೇಡಿಕೊಳ್ಬೇಕಂತ ವಾಕ್ಯ ಹೇಳ್ತಾ ಇದೆ? ಯೇಸುವಿನ ಹೆಸರಿನಲ್ಲಿ, ದೇವದೂತನ ಹೆಸರಿನಲ್ಲಿ ಆಗಲಿ ಅಥವಾ ಮರಿಯಳ ಹೆಸರಿನಲ್ಲಾಗಲಿ ಅಥವಾ ಬೇರೆ ಕಾರ್ಯಗಳಲ್ಲಾಗಲಿ. ಇನ್ನು ಕೆಲವರಿದ್ದಾರೆ, ಕೆಲವರು ಏನಂತ ಹೇಳ್ತಾರೆ, ಓನ್ಲಿ ಜೀಸಸ್ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಯೆಹೋವನ ನಾಮ ಮಾತ್ರ ಹೇಳ್ಬೇಕಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಬರೀ ಇಮಾನುವೇಲ್ ಹೆಸರು ಮಾತ್ರ ಹೇಳ್ಬೇಕು, ನೀವು ದೇವರ ಹೆಸರುಗಳನ್ನ ತಿಳಿದುಕೊಳ್ಬೇಕು, ಹಾಗೆ ಹೀಗೆ ಅಂತ ಹೇಳ್ತಾರೆ. ದಯಮಾಡಿ ವಾಕ್ಯ ಹೋದ್ರಿ, ದೇವರ ಈ ಸತ್ಯೋಪದೇಶದಲ್ಲಿ ನಿಲ್ಲರಿ. ಈ ವಾಕ್ಯಗಳು ನಿಮ್ಮನ್ನ ಬಿಡುಗಡೆಗೊಳಿಸಲಿ. ಯೇಸುಸ್ವಾಮಿ ಒಬ್ಬನೇ ಮಾರ್ಗವಾಗಿದ್ದಾನೆ. ನೀವು ನಿಜವಾಗಿಯೂ ಯೇಸುಸ್ವಾಮಿ ನಿಮ್ಮನ್ನ ಮನಸ್ಸಿನಲ್ಲಿ ದೇವರು ಅಂತ ಅಕ್ಸೆಪ್ಟ್ ಮಾಡಬೇಕಂದ್ರೆ ನಿಮ್ಮಲ್ಲಿ ಪರಿಶುದ್ಧಾತ್ಮನ ಕಾರ್ಯ ಮಾಡುವಾಗಲೇ ನೀವು ಆತನ ಸತ್ಯವನ್ನ, ಆತನೇ ನಿಜವಾದ ದೇವರು ಎಂದು ನಿಮ್ಮ ಹೃದಯದಲ್ಲಿ ಅರಿತುಕೊಂಡು ಆತನಿಗಾಗಿ ಜೀವಿಸಲು ಸಾಧ್ಯವಾಗ್ತದೆ. ಯಾಕೆಂದ್ರೆ ದೇವರ ವಾಕ್ಯ ಹೇಳ್ತದೆ, ಪರಿಶುದ್ಧಾತ್ಮನಿಂದಲೇ ಒಬ್ಬ ವ್ಯಕ್ತಿಯು ಯೇಸುವನ್ನ ದೇವರೆಂದು ಅಂಗೀಕರಿಸಿಕೊಳ್ಳಲು ಸಾಧ್ಯ. ಆ ಪರಿಶುದ್ಧ ಆತ್ಮನು ಇಂದು ನಿಮ್ಮ ಜೀವಿತದಲ್ಲಿ ಸತ್ಯವನ್ನ ತಿಳಿದುಕೊಂಡು ಸತ್ಯದಲ್ಲಿ ನಿಲ್ಲುವಂತೆ ಸಹಾಯ ಮಾಡಲಿ. ನಾವು ಪ್ರಾರ್ಥಿಸೋಣ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನು ಹೆಚ್ಚಾದ ಡೌಟ್ಗಳೇನಾದರೂ ಇದ್ರೆ ನೀವು ನಮಗೆ ವಾಟ್ಸಪ್ ಮೂಲಕ ಆಗಲಿ ಅಥವಾ ಕಮೆಂಟ್ಗಳ ಮೂಲಕವಾಗಿ ತಿಳಿಸಬಹುದು. ಆದರೆ ವಾದ ವಿವಾದಗಳಿಗೆ ಇಲ್ಲಿ ಅವಕಾಶವಿಲ್ಲ, ನಾನು ನಿಮಗೆ ಮೊದಲೇ ತಿಳಿಸ್ತಾ ಇದ್ದೇನೆ. ಹಾಗಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯಗಳ ಮೂಲಕ ನೀವು ಸತ್ಯವನ್ನು ತಿಳಿದುಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಕಳೆದ ಬಾರಿ ಆ ಒಂದು ವಿಡಿಯೋನ ಹಾಕುವಾಗ ನಿಜವಾಗಿಯೂ ಅನೇಕರಿಗೆ ಅದು ಪ್ರಯೋಜನ ಒಳ್ಳೆದಾಗ್ತಾ ಇದೆ, ಸತ್ಯ ತಲುಪ್ತಾ ಇದೆ, ಸತ್ಯವನ್ನ ಜನರು ತಿಳಿದುಕೊಳ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಂದೇಶವನ್ನ ದೇವರೇ ಕೇಳಿದಕ್ಕಾಗಿ, ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಉತ್ತಮವಾದ ಸಂಗತಿಗಳನ್ನು ನಮಗೆ ಇವತ್ತು ತಿಳಿಯಪಡಿಸಿದ್ದೀರಾ. ಈ ವಿಡಿಯೋ ನೋಡುವ ಸಹೋದರ ಸಹೋದರಿನ ಮುಟ್ಟು, ಅವರ ಜೀವಿತದಲ್ಲಿರುವಂಥ ಎಲ್ಲ ತಪ್ಪಾದ ಬೋಧನೆಗಳು, ಎಲ್ಲ ತಪ್ಪಾದ ವಿಚಾರಗಳು ತೊಲಗಿ ಹಾಕಬೇಕಾಗಿ ಪ್ರಾರ್ಥಿಸ್ತೇನೆ. ನಿನ್ನ ಹೆಸರಿನಲ್ಲಿ, ನಿನ್ನಲ್ಲಿ, ನಿನ್ನ ನಾಮದ ಮೇಲೆ ನಿನ್ನನ್ನು ಭರವಸೆ ಇಡುವಂತೆ ನೀನು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ತಂದೆ. ನೀನು ಕೃಪೆಯನ್ನು ಅನುಗ್ರಹಿಸು ಏಸಪ್ಪ. ಈ ಸಮಯದಲ್ಲಿ ಪರಿಶುದ್ಧ ಆತ್ಮನೇ ಇವರ ಈ ವಿಡಿಯೋ ನೋಡುತ್ತಾ ಇರುವಂಥ ಸಹೋದರ ಸಹೋದರಿಯ ಜೀವಿತದಲ್ಲಿ ಸತ್ಯವನ್ನು ಗ್ರಹಿಸಿಕೊಂಡು ಅವರು ಸತ್ಯದಲ್ಲಿ ನಿಲ್ಲಿಕ್ಕಾಗುವಂತೆ, ನಿನ್ನ ನಾಮವನ್ನು ಆರಾಧಿಸ್ಲಿಕ್ಕಾಗುವಂತೆ, ಸತ್ಯ ಮಾರ್ಗದಲ್ಲಿ ನಿಲ್ಲಿಕ್ಕಾಗುವಂತೆ ನೀನ್ ತಾನೇ ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತೇನೆ. ವಿಡಿಯೋ ನೋಡುವ ಪ್ರತಿಯೊಂದು ಸಹೋದರ ಸಹೋದರಿಯ ಜೀವಿತಗಳನ್ನು ಆಶೀರ್ವದಿಸು. ಅವರ ಕಷ್ಟ, ಕಣ್ಣೀರು, ಹೋರಾಟ, ವೇದನೆಗಳಿಂದ ಬಿಡುಗಡೆ ಮಾಡು. ನಿನ್ನ ನಾಮದಲ್ಲಿ ಅವರು ನಿಮ್ಮ ಸಮ್ಮುಖದಲ್ಲಿ ಬೇಡುವಾಗ ಎಲ್ಲವೂ ನೀವು ಅವರಿಗೆ ಒದಗಿಸಬೇಕಾಗಿ ಕೇಳ್ಕೊಳ್ತೇನೆ ರಾಜ. ನೀನು ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಈ ವಿಡಿಯೋ ನೋಡ್ತಾ ಇರುವಂಥ ನಿಮ್ಮೆಲ್ಲರನ್ನ ದೇವರು ಆಶೀರ್ವದಿಸಲಿ, ನಿಮಗೆ ಸಮಾಧಾನವಾಗಲಿ. Thanks for watching. God bless you.